ಅವ್ರಿಗೆ ಇವ್ರಿಗೆ ಫುಲ್ ಅಂದ್ರೆ ಫುಲ್ ತಿಂಡಿ ಜಗಳ ಹತ್ತಿ ಬಿಟ್ಟೈತಿ ನೋಡ್ರಿ. ಅವ್ರು ಅಲ್ಲಿ ನಿಂತು ಅಲ್ಲಿ ತಿಂಡಿ ಬಿದ್ದಾರಿ, ಇವ್ರು ಇಲ್ಲಿ ನಿಂತು ಇಲ್ಲಿ ತಿಂಡಿ ಬಿದ್ದಾರಿ. ಎಷ್ಟು ರೀ ತಿಂಡಿ ಐತಿ ನೋಡ್ರಿ ಇವ್ರಿಗೆ ರೀ, ಹೇಳಂಗಿಲ್ಲ ನೋಡ್ರಿ ಅದೇನ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪ ಅಂದ್ರೆ ನೋಡ್ರಿ, ಭಾಳ ದಿನ ಆಯ್ತು ರೀ ನಾನು ಎಲ್ಲಿ ಕನಕ್ ಹೋಗಿಲ್ರಿ. ಹೇಳ್ಬೇಕಂದ್ರೆ ನೋಡ್ರಿ, ಈಗ ಕಣ್ಣುಗಳ ಜಾಸ್ತಿ ಎಲ್ಲಿ ಕಣ್ಣುಗಳ ಈಗ ಒಂದು ಸ್ವಲ್ಪ ಇಲ್ಲ ಆಗ್ಯಾವ್ರಿ. ಇನ್ನು ಹಂಗೆ ರೀ, ಇನ್ನು ತಿಂಗಳಿಗೆ ಅಷ್ಟೇ ಒಂದೆರಡು ಕನ ಅಷ್ಟೇ ಬರ್ತಾವ್ರಿ ಹೇಳ್ಬೇಕಂದ್ರೆ ರೀ. ಮತ್ತು ಈಗ ಟ್ರ್ಯಾಕ್ಟರ್ಗಳು ಭಾಳ ಅಂದ್ರೆ ಭಾಳ ಕಮ್ಮಿ ಕೂಡ್ಲತ್ತಾವ ನೋಡ್ರಿ. ಎದಕ್ಕೆ ಕೊಡುವರಿ ಹಿಂಗೆ, ಎದಕ್ಕೆ ಕಮ್ಮಿ ಕೊಡ್ತಾವ ನಿಮ್ಗೆ ಏನು ಗೊತ್ತೈತ್ರಿ? ಕನದಾಗ ಮೋಸ ಆಗ್ಲತ್ತಿ, ಅದಕ್ಕೋಸ್ಕರ ಟ್ರ್ಯಾಕ್ಟರ್ಗಳು ಕಮ್ಮಿ ಕೂಡ್ಲತ್ತಾವ ರೀ. ಒಂದು ಎರಡು ಮೂರು ಸಲ ಕಂಟಿನ್ಯೂ ಮೋಸ ಆಗಿಬಿಡುತ್ತಲ್ಲ, ಅವ್ರು ಟ್ರ್ಯಾಕ್ಟರ್ ಕನಕ ಹಾಕಂಗಿಲ್ಲ. <laughs> ಮತ್ತೇನು ಹೇಳ್ಬೇಕಂದ್ರೆ ಅದಕ್ಕೆ ಕನದಾಗ ಮೋಸ ಆಲತ್ತಿ, ಅದಕ್ಕೆ ಭಾಳ ಟ್ರ್ಯಾಕ್ಟರ್ಗಳು ಕೂಡುವಲ್ಲಯ್ಯೋ. ಈಗ ನೋಡೋಣ್ರಿ ಮುಂದೆ ಯಾವ್ದು ಕನ ಕನ ಐತಿ ಏನೈತಿ ಅಂತ ಹೇಳ್ರಿ. ಇನ್ನು ಮುಂದೆ ಕನ ಅವಾಗ ಏನು ನಾ ವಿಡಿಯೋ ಮಾಡ್ತೀನಿ ರೀ, ಅವಾಗ ಒಟ್ಟು ದಿನ ಕನ ಇರೀವಿ ರೀ. ಯಾವ ಕನದ ವಿಡಿಯೋ ಮಾಡೋದು, ಯಾವ್ದು ಅಪ್ಲೋಡ್ ಮಾಡೋದು, ಒಟ್ಟು ಟೈಮ್ ಸಿಗ್ತಿರಲ್ಲ ರೀ. ಈಗ ಏನ್ರಿ ಒಂದೇ ಕನ ಬರುತ್ತೆ ರೀ, ಫುಲ್ ಅನ್ನೋದು ಫುಲ್ ತಿಂಡಿಲೆ ವಿಡಿಯೋ ಮಾಡಿ ನಿಮಗೆ ಒಂದೊಂದು ಟ್ರ್ಯಾಕ್ಟರ್ಗಳದ್ದು ಫುಲ್ ಅಂದ್ರೆ ಫುಲ್ ಎಲ್ಲ ಮಾಹಿತಿ ಎಲ್ಲ ಡೀಟೇಲ್ ಟು ಡೀಟೇಲ್ ವಿಡಿಯೋ ಮಾಡಿ ಯೂಟ್ಯೂಬ್ದಾಗ ಅಪ್ಲೋಡ್ ಮಾಡಿರಿ. ನೀವು ಅಂದ್ರೆ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ, ಹಿಂಗೆ ಸಪೋರ್ಟ್ ಮಾಡ್ಕೋತೀರಿ. ಮತ್ತು ರೀ ನಾ ಡೈಲಿ ಲಾಗ್ ಹಾಕಬೇಕಂತ ಮಾಡೀನಿ ರೀ. ನೀವೆಲ್ಲ ನೋಡ್ತನಂದ್ರೆ ಡೈಲಿ ಲಾಗ್ ಹಾಕ್ತೇನೆ ರೀ. ಈ ಚಾನಲ್ದಾಗ ಡೈಲಿ ಲಾಗ್ ಹಾಕ್ತೇನೆ ರೀ, ನಾ ಏನೇನು ಮಾಡ್ತೀನಿ ಅಂತ ಹೇಳ್ರಿ. ನೀವೆಲ್ಲರೂ ನೋಡ್ತನು ನಿಮಗೆ ಎಲ್ರಿ ನನ್ನ ವಿಡಿಯೋ ನಿಮಗೆಲ್ಲ ಕಾಮಿಡಿ ಎಂಟರ್ಟೈನ್ಮೆಂಟ್ ಅನ್ನಿಸ್ತಿದ್ರೆ ಅದಕ್ಕೆ ಕಮೆಂಟ್ ಮಾಡಿರಿ. ಡೈಲಿ ಲಾಗ್ ಹಾಕ್ಬೇಕಂದ್ರೆ ಟ್ರೈ ಮಾಡ್ತೀನಿ ರೀ. ಮತ್ತು ನೋಡೋಣ್ರಿ ಇನ್ನೇನಂದ್ರೆ ಹೇಳ್ಬೇಕಂದ್ರೆ ಮಳೆಗಾಲ ಬಂದ್ರಿ, ತಿಂಡಿ ಮಳ್ಯಾಗ ತಿಂಡಿ ಕಣಗಳು ನಡೀತಾವ್ರಿ ಇನ್ನೇನು ರೀ. ನೋಡೋಣ್ರಿ ಹೆಂಗೆ ಏನೇನು ಆಗ್ತೈತಿ ಅಂತ ಹೇಳಿ. ಮತ್ತು ರೀ ಇನ್ನು ಮುಂದೆ ಕಣಗಳು ಯಾವ್ದವ್ರಿ ಅಂದ್ರೆ ಈ ತಿಂಗ್ಳದಾಗ ಮುಂದೆ ಈ ವಾರದಾಗ ಒಂದು ಕಣ ಬರತ್ತೆ ರೀ. ಈ ವಾರದಾಗ ಒಂದು ಕಣ ಬರತ್ತೆ ರೀ. ಒಟ್ಟು ಈ ತಿಂಗ್ಳದಾಗ ನೋಡೋಣ್ರಿ, ತಿಂಗ್ಳ ಎಂಡಿಗೆ ಒಂದು ಸ್ವಲ್ಪ ಕಣಗಳು ಅದಾವ ತಂದಾರ ರೀ. ನೋಡೋಣ್ರಿ, ಎಲ್ಲ ಲೈವ್ ಅಪ್ಡೇಟ್ ನಿಮಗೆ ಕೊಡ್ತೇನೆ ರೀ, ಯಾವಾಗ ಏನೇನು ಅದಾವು ಏನೇನು ಅಂತ ಹೇಳ್ರಿ. ಮತ್ತು ರೀ ಹಂಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಹಂಗೆ ನೋಡ್ರಿ, ಇನ್ಸ್ಟಾಗ್ರಾಮ್ದಿಂದ ಯಾರ್ಯಾರ ನನ್ನ ಇನ್ಸ್ಟಾಗ್ರಾಮ್ದಾಗ ವೀಡಿಯೋಗಳು ಹಂಗೆ ಆಗ್ತಾವು ಮತ್ತು ಏನೂ ಇದ್ರಪ್ಪನ್ರಿ ಕಮೆಂಟ್ ಮಾಡಿ ಕೇಳ್ರಿ. ನಾ ಮತ್ತು ಮುಂದಿನ ವೀಡಿಯೋದಾಗ ಕಮೆಂಟ್ಗೆ ರಿಪ್ಲೈ ಮಾಡ್ತೇನೆ ರೀ. ಇಲ್ಲಿಕ್ರೆ ಮುಂದಿನ ವೀಡಿಯೋ ಮತ್ತೊಂದು ನೀವು ಏನೇನು ಕೇಳಿರಿ ನೋಡ್ರಿ, ಆ ಕಮೆಂಟ್ ಇಟ್ಕೊಂಡು ಮುಂದಿನ ವೀಡಿಯೋ ಒಂದು ಅಪ್ಲೋಡ್ ಮಾಡ್ತೇನೆ ರೀ. ಹಿಂಗೆ ಸಪೋರ್ಟ್ ಮಾಡ್ಕೊತೀರಿ, ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ. ಇನ್ಸ್ಟಾಗ್ರಾಮ್ದಾಗ ಭಾಳ ಸಪೋರ್ಟ್ ಮಾಡಿರಿ, ಖರೆ ಯೂಟ್ಯೂಬ್ದಾಗ ಯಾಕೋ ಸಪೋರ್ಟ ಕಾಣಿಸೋಲ್ದೈತೆ ನಿಮ್ದು ರೀ. ಯಾರೂ ಸಬ್ಸ್ಕ್ರೈಬ್ ಮಾಡವಾರಿ. ಈ ವಿಡಿಯೋಗಳು ಆದಷ್ಟು ಶೇರ್ ಮಾಡೋದು ರೀ. ಶೇರ್ ಮಾಡ್ರಿ ಏನಾಗ್ತೈತೆ ಅಂದ್ರೆ ನಮಗೂ ಒಂದು ಸ್ವಲ್ಪ ಸಪೋರ್ಟ್ ಸಿಗುತ್ತೆ ರೀ, ಪ್ರೋತ್ಸಾಹ ಸಿಗುತ್ತೆ ರೀ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತೇನಿಲ್ಲ ರೀ. ಈಗ ನೋಡ್ರಿ ನೆಕ್ಸ್ಟ್ ಕಣ ಯಾವ ಬರ್ತಾವು ಏನಂತ ಹೇಳ್ರಿ. ಇಲ್ಲಿ ನೋಡ್ರಿ, ನಾ ಮನೆ ಮ್ಯಾಗ ಏರಿ ಬಂದು ಕೂತೀನಿ ರೀ. ಈ ಸೈಡ್ ಎಲ್ಲ ಮನೆ ಇದಾವೆ ರೀ ನೋಡ್ರಿ, ಆ ಸೈಡ್ ಎಲ್ಲ ಮನಿದು ಐತ್ರಿ. ನಮ್ಮ ಮನೆ ಮ್ಯಾಗ ಏರಿ ಬಂದ ಕೂತೀನಿ ರೀ. ನಿಮಗೆಲ್ಲ ಒಂದು ಸ್ವಲ್ಪ ವೀಡಿಯೋ ಭಾಳ ದಿನ ಆಯ್ತು ರೀ, ನೀವು ಹೆಂಗೆ ಕಾಯಿಸ್ರಿ. ಲೈವ್ ಏನು ಬರಂಗಿಲ್ಲ ರೀ. ಲೈವ್ ಬಂದ್ರೆ ಏನು ಭಾಳ ಮಂದಿ ಏನು ಗೊತ್ತಾಗಂಗಿಲ್ಲ ಅಂತ ಹೇಳಿ ಅದಕ್ಕೋಸ್ಕರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋ ಸಲುವಿಂದ ವಿಡಿಯೋ ಮಾಡತ್ತೀನಿ ರೀ.
ನೋಡೋಣ್ರಿ, ಮತ್ತು ಏನಾರೇ ಕ್ವಶನ್ ಇದ್ರೆ, ಏನಾರೇ ಇದ್ರಪ್ಪ ನಾ ಕೇಳೋದು ಬರ್ರಿ, ನಾ ನಿಮ್ಗೆ ಆನ್ಸರ್ ಮಾಡ್ತೇನೆ ರೀ. ಮುಂದಿನ ವೀಡಿಯೋದಾಗ ಹೇಳ್ತೇನೆ ರೀ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ ರೀ. ಮತ್ತೆ ಇಲ್ರಿ, ಏನು ಆದ ಪ್ರಾಬ್ಲಮ್ ರೀ. ಆ ಕಡೆ ಎಲ್ಲ ಅಲ್ಲಿ ನಮ್ಮ ಮನೆ ಅಂತಲೇ ಒಂದು ಸ್ವಲ್ಪ ರೋಡ್ ಐತ್ರಿ, ಅಲ್ಲೆಲ್ಲ ಬೈಕ್ದವ್ರಾಯ್ತು ಎಲ್ಲ ನನ್ನ ಕಡೆ ನೋಡ್ಕೊಂಡ್ರೆ ಇವ್ಯಾರಪ್ಪ ಸುಪ್ರಭಾತ್ ಚಾಲೂ ಮಾಡ್ಯಾನ ಅಂಥೇಳಿ ಮನೆ ಮ್ಯಾಗ ಏರಿ ಇವ್ಯಾನ ವಿಡಿಯೋ ಮಾಡ್ದಾನ ಅಂತೇಳಿ ಅನ್ಕೊಲತ್ತಾರು. <laughs> ನಾ ರೇ ಈ ರೀತಿ ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತಾನ ಅವ್ರಿಗೆ ಗೊತ್ತಿರ್ಲಾಕಿಲ್ಲ. ನೋಡೋಣ್ರಿ, ಇನ್ನು ಮುಂದೆ ಇಷ್ಟು ದಿನ ವಿಡಿಯೋ ಮಾಡಿದ ಕಮ್ಮಿ ರೀ, ಇನ್ನು ಮುಂದೆ ಭಾಳ ಅಂದ್ರೆ ಭಾಳ ಫುಲ್ ಅನ್ನೋದು ಫುಲ್ ತಿಂಡಿಲಿ ವಿಡಿಯೋ ಒಳಗೆ ಬರ್ತಿರ್ತಾವೆ ರೀ. <laughs> ನನ್ನ ವಿಡಿಯೋ ಎಂಟರ್ಟೈನ್ಮೆಂಟ್ ಆಗ್ತಾವೋ ಇಲ್ಲೋ, ಮತ್ತು ನನ್ನ ವಿಡಿಯೋ ನಿಮಗೆ ಕಾಮಿಡಿ ಅನ್ನಿಸ್ತಾವೋ ಇಲ್ಲೋ ಅಂಥೇಳಿ ಕಮೆಂಟ್ ಮಾಡೋದು ಬರ್ರಿ. ಯಾಕಂದ್ರೆ ಅದೊಂದು ತಿಳ್ಕೊಳ್ಳೋದ್ರಿಂದ ನಾ ಪ್ರತಿಯೊಂದು ವಿಡಿಯೋದಾಗ ನಕ್ಕೋತಾ ಕಾಮಿಡಿ ಮಾಡ್ತೀನಿ. ನಿಮಗೆ ಕಾಮಿಡಿ ಅನ್ನಿಸ್ತಾವೋ, ನಿಮಗೆ ಎಂಟರ್ಟೈನ್ಮೆಂಟ್ ಆಗ್ತೈತೋ ಇಲ್ಲೋ ಅಂಥೇಳಿ ಎಲ್ಲರೂ ಕಮೆಂಟ್ ಮಾಡಿರಿ, ದಯವಿಟ್ಟು ಕಮೆಂಟ್ ಮಾಡಿರಿ. ಈ ಕಮೆಂಟ್ ಮಾಡಬೇಕು ನೀವು. ಮತ್ತು ಮುಂದಿನ ವರ್ಷ ಜೈ ತಿಂಡಿ, ಜೈ ಉತ್ತರ ಕರ್ನಾಟಕ.